ಸ್ವಾಮಿ ನಮಸ್ಕಾರ.
ನಮಸ್ತೆ, ಹೇಳಿ.
ಆ, ತಮ್ಮ ಹೆಸರು?
ಕೃಷ್ಣ ಪಂಡಿತ್ ಅಂತ.
ಕೃಷ್ಣ ಪಂಡಿತ್ ಸ್ವಾ- ಸ್ವಾಮಿಗಳಿಗೆ ನಮಸ್ಕಾರ ಮಾಡ್ತಾ ಆ ದೇವಾಲಯಕ್ಕೆ ಇವತ್ತು ಕಾಶಿ ವಿಶ್ವನಾಥನ ದೇವಾಲಯಕ್ಕೆ ಬಂದಿದ್ದೀನಿ ನಾನು. Social mediadali ತುಂಬಾ ಒಂದು ಫೇಮಸ್ ಆಗಿರುವಂತಹ ದೇವಾಲಯ, ಯೂಟ್ಯೂಬಲ್ಲಿರ್ಬೋದು ಅಥವಾ ಫೇಸ್ಬುಕ್ಕಲ್ಲಿರ್ಬೋದು, ತುಂಬ ಫೇಮಸ್ ಆಗಿರುವಂತಹ ದೇವಾಲಯ. ನಾನು ಸಹ ಅಲ್ಲಿ ನೋಡೇನೆ ಈ ದೇವಾಲಯಕ್ಕೆ ಬಂದಿದ್ದೀನಿ. ದೇವಾಲಯದ ಒಂದು ಇತಿಹಾಸ ಹಾಗೆಯೇ ಇಲ್ಲಿ ನಡೆಯುವಂತಹ ಒಂದು ವಿಶೇಷ ಪೂಜೆಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳ್ತೀರಾ?
ಇಲ್ಲಿ ದೇವಸ್ಥಾನಕ್ಕೆ ಹಿಂದಿನಿಂದನೂ ಜನ ಬರ್ತಾ ಇದ್ದಾರೆ.
ಹ್ಮ್.
ಬರೀ ಯೂಟ್ಯೂಬ್ ಮತ್ತೆ ಫೇಸ್ಬುಕ್ ಅಲ್ಲಿ ಹಾಕದ ಮೇಲೆ ಮಾತ್ರನೇ ಪ್ರಸಿದ್ಧಿ ಆಗಿದೆ ಅಂತ ಏನಿಲ್ಲ.
ಹ್ಮ್.
ಹಿಂದಿನ ಕಾಲದಿಂದಲೂ ಇಲ್ಲಿ ತೀರ್ಥಸ್ನಾನ ಬಹಳ ಪ್ರಸಿದ್ಧಿ ಆಗಿರುವಂತದ್ದು.
ಹ್ಮ್.
ಇದು ಐತಿಹಾಸಿಕ ಪುರಾಣ ಪ್ರಸಿದ್ಧ ಕ್ಷೇತ್ರ.
ಹ್ಮ್.
ಯಾಕೆ ಐತಿಹಾಸಿಕ ಅಂತ ಹೇಳ್ತೀನಿ ಅಂದ್ರೆ, ಹಿಂದೆ ಚಂದ್ರವಂಶದಲ್ಲಿ ಪಾಂಡವ ಕುಲದಲ್ಲಿ ಪರೀಕ್ಷಿತ ಮಹಾರಾಜ ಹುಟ್ಟುತ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆ ಪರೀಕ್ಷಿತ ಮಹಾರಾಜ ವಿಧಿಲಿಖಿತದಿಂದ ಒಂದು ತಕ್ಷಕ ಎಂಬತಕ್ಕಂಥ ಹಾವಿನಿಂದ ಕಚ್ಚಿ ಹತನಾಗ್ತಾನೆ.
ಹ್ಮ್. ಹ್ಮ್. ಹ್ಮ್.
ಅವನ ಮಗ ಜನಮೇಜಯ.
ಇದೇ ಜಾಗ ಇದೇ ಜಾಗ.
ಹೌದು, ಜನಮೇಜಯ.
ಹಾಂ. ಹ್ಮ್.
ಆ ಜನಮೇಜಯ ಏನ್ ಮಾಡ್ತಾನೆ ಅಂದ್ರೆ, ತನ್ನ ತಂದೆಯ ಸಾವಿಗೆ ಕಾರಣ ಏನು ಅಂತ ತಿಳಿದುಕೊಳ್ಳೋದಕ್ಕೆ ಮಂತ್ರಿಗಳನ್ನ ಕೇಳಿದಾಗ ಒಂದು ಹಾವಿನಿಂದ ಕಚ್ಚಿ ನಿನ್ನ ತಂದೆ ಹತನಾದ ಅಂತ ಹೇಳ್ತಾನೆ.
ಹ್ಮ್. ಹ್ಮ್.
ಆಗ ಈ ಜನಮೇಜಯ ಏನು ಮಾಡ್ತಾನೆ, ಸರ್ಪದ ಕುಲದ ಮೇಲೆ ತನ್ನ ದ್ವೇಷನ ತೀರಿಸ್ಕೊಳ್ಳೋದಕ್ಕೋಸ್ಕರವಾಗಿ ದೊಡ್ಡದಾಗಿ ಸರ್ಪಯಾಗ ಮಾಡ್ತಾನೆ.
ಹ್ಮ್. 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 ಓಕೆ.
ಆ ಸರ್ಪಯಾಗ ಮಾಡಬೇಕಾದ್ರೆ ಅಲ್ಲಿಗೆ ಸ್ಥಪತಿಗಳು ಬರ್ತಾರೆ, ವಾಸ್ತು ನೋಡ್ತಾರೆ ಸ್ಥಪತಿಗಳು ಅಂದ್ರೆ. ಅವ್ರು ಬಂದು ಹೇಳ್ತಾರೆ, ಇಲ್ಲಿ ಯಜ್ಞ ಮಾಡಿದ್ರೆ ಈ ಯಜ್ಞ ಅರ್ಧದಲ್ಲೇ ಮುಟುಕುಗೊಳ್ಳುತ್ತೆ ಅಂತ, ನಿಂತೋಗುತ್ತೆ ಅಂತ ಹೇಳಿ.
ಓಕೆ.
ಆದ್ರೂ ಸಹ ಯಾರನ್ನಾದ್ರೂ ಒಳಗಡೆ ಬಿಟ್ರೆ ತಾನೇ ಈ ಯಜ್ಞದೊಳಗಡೆ ಈ ಯಜ್ಞ ನಿಲ್ಲೋದು, ಯಾರನ್ನೂ ಒಳಗಡೆನೆ ಬಿಡೋಲ್ಲ ಅಂತ ಹೇಳಿ ಎಂಟು ದಿಕ್ಕಲ್ಲೂ ಸಹ ತನ್ನ ಸೈನ್ಯವನ್ನ ನಿಲ್ಲಿಸಿ ಮಧ್ಯದಲ್ಲಿ ಯಾಗ ಪ್ರಾರಂಭ ಮಾಡ್ತಾನೆ. ಆದ್ರೆ ನಾಗಗಳಿಗೆ ಮುಂದೆ ನಡೆಯುವಂಥದ್ದೆಲ್ಲ ಗೊತ್ತಾಗ್ತಾ ಇತ್ತು ಕಾಲಮಾನ ದಿವ್ಯ ಜ್ಞಾನದಿಂದ.
ಹ್ಮ್.
ಹಾಗಾಗಿ ನಾಗಲೋಕದ ಮಹಾರಾಜ ವಾಸುಕಿ ಏನ್ ಮಾಡಿರ್ತಾನೆ, ಹಿಂದೆ ತಪಸ್ ಮಾಡಿರ್ತಾನೆ. ಆ ತಪಸ್ಸಿನ ಪ್ರಭಾವದಿಂದ ಬ್ರಹ್ಮದೇವರನ್ನ ಕುರಿತು ತಪಸ್ ಮಾಡಿರ್ತಾನೆ.
ಹ್ಮ್.
ಅದರಿಂದ ಬ್ರಹ್ಮದೇವ ಪ್ರತ್ಯಕ್ಷನಾಗಿ ಏನ್ ವರ ಬೇಕು ಅಂತ ಕೇಳಿದಾಗ ಆಗ ವಾಸುಕಿ ಹೇಳಿರ್ತಾನೆ, ರಾಜ, ಮುಂದೆ ಸರ್ಪಯಾಗ ನಡೆಯುತ್ತೆ, ಆ ಸರ್ಪಯಾಗ ನಿಲ್ಲೋದಕ್ಕೆ ಏನಾದ್ರೂ ನನಗೆ ಒಂದು ಅನುಗ್ರಹ ಮಾಡು ಅಂತ ಕೇಳಿದಾಗ ಆಗ ಬ್ರಹ್ಮದೇವರು ಹೇಳ್ತಾರೆ, ನಿನ್ನ ತಂಗಿ ಮಾನಸಳ ಹೊಟ್ಟೆಯಲ್ಲಿ ನೀನು ನಿನ್ನ ತಂಗಿಯನ್ನ ಒಬ್ಬ ಬ್ರಾಹ್ಮಣನಿಗೆ ಕೊಟ್ಟು ಮದುವೆ ಮಾಡಬೇಕು, ಅವರಿಬ್ಬರ ಸಮಾಗಮದಿಂದ ಹುಟ್ಟಿದಂತ ಮಗುವಿನಿಂದ ಈ ಸರ್ಪಯಾಗ ನಿಲ್ಲುತ್ತೆ ಅಂತ ಹೇಳಿ.
ಹ್ಮ್. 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 ಹ್ಮ್.
ಅಷ್ಟೊತ್ತಿಗಾಗ್ಲೇ ಆ ಮಗು ಜನನ ಆಗಿರುತ್ತೆ, ಬೆಳೆದು ದೊಡ್ಡವನಾಗಿರ್ತಾನೆ.
ಹ್ಮ್. ಹ್ಮ್.
ಅವನು ಆಸ್ತಿಕ ಮಹಾಮುನಿ ಅಂತ ಹೇಳಿ.
ಹ್ಮ್.
ಅವನು ವೇದ ವಿದ್ಯಾಭ್ಯಾಸ ಮತ್ತೆ ಅನೇಕ ರೀತಿಯಾದಂಥ ಶಸ್ತ್ರಗಳು ಅಭ್ಯಾಸಗಳು ಎಲ್ಲವನ್ನ ಕಲಿತು ಈ ಜನಮೇಜಯನನ್ನೂ ಸಹ ಮೀರಿಸುವಂತ ಶಕ್ತಿಗಳು ಈ ಆಸ್ತಿಕ ಮಹಾಮುನಿಲಿ ಇರುತ್ತೆ. ಆ ಸರ್ಪಯಾಗ ನಡೀತಾ ಇರುತ್ತೆ, ಸಾವಿರಾರು ಹಾವುಗಳು ಬಂದು ಯಜ್ಞದಲ್ಲಿ ಆಹುತಿ ಆಗ್ತಾ ಇರುತ್ತೆ.
ಆ ಯಜ್ಞದ ಭೀಕರತೆ ಹೇಗಿರುತ್ತೆ ಅಂದ್ರೆ ಅಗ್ನಿಯಲ್ಲಿ ಸರ್ಪಗಳ ಕೊಬ್ಬು ಮತ್ತೆ ರಕ್ತ ಇದೆಲ್ಲ ನೀರು ಅರ್ಧ ಹಾಗೆ ಹರಿತಾ ಇರುತ್ತೆ, ಸುಟ್ಟ ವಾಸನೆ ಬರ್ತಾ ಇರುತ್ತೆ. ಆದ್ರೂ ಸಹ ಅಲ್ಲಿಗೆ ತಕ್ಷಕ ಎಂಬತಕ್ಕಂಥ ಸರ್ಪ ಮಾತ್ರ ಬರ್ತಾ ಇರೋದಿಲ್ಲ. ಅವನು ಇಂದ್ರಾಶ್ರಯದಲ್ಲಿರ್ತಾನೆ. ಆಗ ಅಲ್ಲಿಗೆ ಈ ಆಸ್ತಿಕ ಮಹಾಮುನಿ ಬರ್ತಾನೆ. ಆಸ್ತಿಕ ಮಹಾಮುನಿ ಬಂದು ಒಳಗಡೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತಾನೆ. ಆದ್ರೆ ಅಲ್ಲಿ ರಾಜಸೈನಿಕರು ಯಾರು ಒಳಗಡೆ ಬಿಡೋದಿಲ್ಲ. ಆಗ ಅಲ್ಲಿ ಕೂತಿರೋರ್ಗಿಂತ ಜೋರಾಗಿ ಮಂತ್ರಘೋಷ ಮಾಡ್ತಾನೆ. ಆ ಮಂತ್ರಘೋಷಕ್ಕೆ ಮನಸೋತಂತಹ ಮಹಾರಾಜ ಆ ಆಸ್ತಿಕ ಮಹಾಮುನಿಗಳನ್ನ ಒಳಗಡೆ ಬಿಡಿ ಆತನನ್ನ ಅಂತ ಹೇಳ್ತಾರೆ. ಯಾರಾದ್ರೂ ಬ್ರಾಹ್ಮಣ ಒಟ್ಟು ಬಂದ್ರೆ ಯಜ್ಞ ಯಾಗಾದಿಗಳು ನಡಿಬೇಕಾದ್ರೆ, ಅಥವಾ ಹಿಂದೆ ಯಾರಾದ್ರೂ ರಾಜರು ಮಾಡ್ತಾ ಇರ್ತಕ್ಕಂಥ ಕೈಂಕರ್ಯಗಳಲ್ಲಿ ಪಾಲ್ಗೊಂಡ್ರೆ, ಅಶ್ವಮೇಧ ಯಾಗ ಮಾಡ್ತಾ ಇದ್ದಾಗ ಬಂದ್ರೆ ಏನಾದ್ರೂ ವರಗಳನ್ನ ಕೇಳಿ ಅಂತ ಹೇಳ್ತಾ ಇದ್ರು. ಹಾಗೆ ಈ ಆಸ್ತಿಕ ಮಹಾಮುನಿಗಳನ್ನು ಸಹ ರಾಜ ಜನಮೇಜ ನಿನ್ಗೇನ್ ವರ ಬೇಕು ಕೇಳು ಅಂತ ಕೇಳ್ತಾರೆ. ಅಷ್ಟರಲ್ಲಿ ಅಲ್ಲಿ ಕೂತಿರ್ತಕ್ಕಂಥ ಎಲ್ಲ ಋಷಿಗಳು ಹೇಳ್ತಾರೆ, ಇದ್ರ ಯಜ್ಞದಲ್ಲಿ ಆಹುತಿ ಆಗ್ಬಿಡ್ಲಿ, ಅದಾದ್ಮೇಲೆ ಇವನಿಗೆ ವರ ಕೊಡು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಇವನು ಕೂತ್ಕೊಂಡು ಅಲ್ಲಿ ಯಜ್ಞದಲ್ಲಿ ಪಾಲ್ಗೊಂಡಿರ್ತಾನೆ. ನಾನಾ ರೀತಿಯಾದಂತಹ ಹಾವುಗಳು ಮಂಡಲದಿಂದ ಹಿಡಿದು ಬಿಳಿ ನಾಗರದವರೆಗೂ ಸಹ ಎಲ್ಲ ಹಾವುಗಳು ಆಹುತಿ ಆಗ್ತಾ ಇರುತ್ತೆ. ಆದ್ರೆ ತಕ್ಷಕ ಮಾತ್ರ ಬರ್ತಾ ಇರೋದಿಲ್ಲ. ಇದಕ್ಕೇನ್ ಕಾರಣ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಋಷಿಗಳೆಲ್ಲ ತಮ್ಮ ದಿವ್ಯ ಜ್ಞಾನದಿಂದ ನೋಡಿದಾಗ ಆಗ ಇಂದ್ರಾಶ್ರಯದಲ್ಲಿ ತಕ್ಷಕ ಇದ್ದಾನೆ, ಅದಕ್ಕೋಸ್ಕರವಾಗಿ ಇಷ್ಟು ಮಂತ್ರಗಳು ಹೇಳಿದ್ರು ಸಹ ಅವನು ಬರ್ತಾ ಇಲ್ಲ. ಆಗ ರಾಜ ಜನಮೇಜನ್ಗೆ ಹೇಳಿದಾಗ ಇಂದ್ರ ಮತ್ತೆ ತಕ್ಷಕನ ಇಬ್ಬರನ್ನೂ ಸಹ ಅಗ್ನಿಯಲ್ಲಿ ಆಹುತಿ ಮಾಡಿ ಅಂತಾರೆ. ಆಗ ಎಲ್ಲರೂ ಒಟ್ಟಿಗೆ ಸಹ ಮಂತ್ರಘೋಷಗಳನ್ನ ಹೇಳ್ತಾರೆ, ಇಂದ್ರಾಯ ತಕ್ಷಕಾಯ ಜಿಹೋಮಿ ಸ್ವಾಹ. ಅಂದ್ರೆ ಅಗ್ನಿ, ಇಂದ್ರ ಮತ್ತೆ ಆ ತಕ್ಷಕ ಹಾವು ಇಬ್ರು ಬಂದು ಅಗ್ನಿಯಲ್ಲಿ ಆಹುತಿ ಆಗ್ಲಿ ಅಂತ ಹೇಳಿ. ಆ ಮಂತ್ರದ ಒಂದು ಆಕರ್ಷಣೆಗೆ, ಶಕ್ತಿಗೆ ಇಂದ್ರಲೋಕದಲ್ಲಿರ್ತಕ್ಕಂತಹ ಇಂದ್ರ, ಸ್ವರ್ಗಲೋಕದಲ್ಲಿರ್ತಕ್ಕಂಥ ಇಂದ್ರ ಮತ್ತೆ ಆ ತಕ್ಷಕ ಹಾವು ಇಬ್ರು ಸಹ ಮಂತ್ರಘೋಷಗಳಿಂದ ಆಕರ್ಷಣೆಗೆ ಬರ್ತಾ ಇರ್ತಾರೆ. ಇನ್ನೇನು ಯಜ್ಞದಲ್ಲಿ ಆಹುತಿ ಆಗ್ಬೇಕು ಅಷ್ಟರಲ್ಲಿ ಎಲ್ಲರಲ್ಲೂ ಹರ್ಷೋದ್ಗಾರ. ಅಲ್ಲಿರ್ತಕ್ಕಂಥ ರಾಜ ಜನಮೇಜಯ ನಿನ್ಗೇನ್ ವರ ಬೇಕು ಅಂತ ಹೇಳಿ ಆ ತಕ್ಷಣವೇ ಈ ತಕ್ಷಕ ಮಹಾಮುನಿಗಳನ್ನ ಕೇಳಿದಾಗ ಆಗ ತಕ್ಷಕ ಮಹಾಮುನಿಗಳು ಹೇಳ್ತಾರೆ, ಈ ಸರ್ಪಯಾಗ ತಕ್ಷಣನೇ ನಿಲ್ಬೇಕು ಅಂತ ಹೇಳಿ. ಆ ತಕ್ಷಣವೇ ಆ ಸರ್ಪಯಾಗ ಅಲ್ಲಿಗೆ ಮುಟುಕುಗೊಳ್ಳುತ್ತೆ. ಗಾಳಿಯಲ್ಲಿ ಬರ್ತಾ ಇರ್ತಕ್ಕಂಥ ಇಂದ್ರ ಮತ್ತೆ ಆ ತಕ್ಷಕ ಇಬ್ರು ಗಾಡಿಯಲ್ಲೇ ತೇಲ್ತಾ ಇರ್ತಾರೆ. ಅಲ್ಲಿಗೆ ಆ ಸರ್ಪಯಾಗ ನಿಂತೋಗುತ್ತೆ. ಆದ್ರೆ ತಕ್ಷಕ ಮಹಾಮುನಿಗಿದ್ದಂತ ಶಕ್ತಿಯಿಂದಲೇ ಆ ಸರ್ಪಯಾಗ ನಿಲ್ಲಿಸಬಹುದಾಗಿತ್ತು. ಆದ್ರೆ ಮುಂದೆ ಯಾರಾದ್ರೂ ಇವರು ಪಾಂಡವ ಕುಲದಲ್ಲಿ ಹುಟ್ಟಿ ಈ ಸರ್ಪಯಾಗವನ್ನು ಮುಂದುವರಿಸಬಹುದು ಅನ್ನುವಂತಹ ಉದ್ದೇಶದಿಂದ ಈ ಸರ್ಪಯಾಗ ಇಲ್ಲಿಗೆ ನಿಂತೋಗ್ಬೇಕು, ಪೂರ್ಣವಾಗ್ಬೇಕು, ಮತ್ತೆ ಯಾವತ್ತು ಸರ್ಪಯಾಗ ನಡಿಬಾರ್ದು ಅಂತ ಹೇಳಿ ಆ ಸರ್ಪಯಾಗನ ಮುಟುಕುಗೊಳಿಸ್ತಾನೆ. ಅದಾದ ನಂತರವಾಗಿ ಇವನಿಗೆ ಹದಿನಾರು ಜನ ಹೆಂಡತಿ ಇರ್ತಾರೆ. ಯಾರಿಗೆ? ಜನಮೇಜಯನಿಗೆ. ಅವನಿಗೆ ಮಕ್ಕಳಾಗೋದಿಲ್ಲ. ಆದ್ರೆ ಅಭಿನಂದ ಪೂರ್ವಕವಾಗಿ ಸರ್ಪಗಳೆಲ್ಲ ಈ ಆಸ್ತಿಕ ಮಹಾಮುನಿಗಳನ್ನ ನಾಗಲೋಕಕ್ಕೆ ಕರೀತಾರೆ. ನಾಗಲೋಕಕ್ಕೆ ಕಂದ ಕರೆದಂತ ಸಂದರ್ಭದಲ್ಲಿ ನಾಗಲೋಕದಲ್ಲಿರ್ತಕ್ಕಂಥ ಎಲ್ಲಾ ನಾಗಗಳು ನಿನ್ಗೇನ್ ವರ ಬೇಕು ಅಂತ ಕೇಳ್ತಾರೆ. ಆಗ ಆಸ್ತಿಕ ಮಹಾಮುನಿಗಳಿಗೆ ಏನ್ ವರ ಕೊಡ್ಬೇಕು?
ಹ್ಮ್.
ಇವರನ್ನೇ ಉಳಿಸಿರ್ತಾನೆ. ನೋಡಿ ಎಂತ ತಮಾಷೆ, ಇವ್ರನ್ನ ಉಳಿಸೋರ್ಗೆ ಏನ್ ವರ ಬೇಕು ಅಂತ ಕೇಳ್ತಾರೆ.
ಹ್ಮ್ ಹ್ಮ್
ಅವಾಗ ಸರಿ ಆಯ್ತು ಅಂತ ಹೇಳಿ ಆಸ್ತಿಕ ಮಹಾಮುನಿ ಒಂದು ವರ ಕೇಳ್ತಾನೆ.
ಹ್ಮ್
ಮುಂದೆ ಯಾರು ನನ್ನ ನಾಮಸ್ಮರಣೆ ಮಾಡ್ತಾರೆ, ಯಾರು ನನ್ನ ಮೂಲ ಮಂತ್ರವನ್ನ ಹೇಳ್ತಾರೆ, ಅಥವಾ ಯಾರು ನನ್ನ ಕಥೆಯನ್ನ ಸಂಪೂರ್ಣವಾಗಿ ಕೇಳ್ತಾರೆ, ಅವರ ಕುಲಕ್ಕೆ ಸರ್ಪದೋಷಗಳು ಅಥವಾ ಸರ್ಪಗಳು ಸಂಕಷ್ಟಗಳು ನೀಡಬಾರ್ದು ಅಂತ ಹೇಳಿ ವರ ಕೊಡಿ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಆಗ ತಥಾಸ್ತು ಅಂತ ಹೇಳ್ತಾರೆ. ಯಾರು ಆಸ್ತಿಕ ಮಹಾಮುನಿಗಳನ್ನ ಪ್ರಾರ್ಥನೆ ಮಾಡ್ತಾರೆ ಅವ್ರಿಗೆ ಸರ್ಪದೋಷಗಳು ಬರೋದಿಲ್ಲ ಅಂತ ಹೇಳಿ.
ಹ್ಮ್
ಅದಾದ ಮೇಲೆ ಇತ್ತ ಇವನಿಗೆ ಮಕ್ಕಳಾಗೋದಿಲ್ಲ, ಯಾವ ಕಾರಣಕ್ಕೆ ಮಕ್ಕಳಾಗಿಲ್ಲ ಅಂತ ಹೇಳಿ ಅನೇಕ ಮಹರ್ಷಿಗಳನ್ನ ಕೇಳ್ತಾರೆ, ಯಾರಿಂದಲೂ ಪರಿಷ್ಕಾರ ಸಿಗೋದಿಲ್ಲ. ಮತ್ತೆ ಆಸ್ತಿಕ ಮಹಾಮುನಿಗಳನ್ನ ಕೇಳಿದಾಗ ಸರ್ಪಕುಲಗಳನ್ನ ನಾಶ ಮಾಡಿದ್ರಾಗ್ಲಿ ಅಥವಾ ಸರ್ಪಗಳನ್ನ ಕೀಟ್ಲೆ ಮಾಡ್ದಾಗ್ಲಿ ಅಥವಾ ಸರ್ಪಗಳನ್ನ ಒಡೆದಾಕಿದ್ರೆ ಅಥವಾ ಕಟ್ಟಿರೋ ಗೂಡನ್ನ ನಾಶ ಮಾಡೋದ್ರಿಂದ ಸರ್ಪದೋಷ ಬರುತ್ತೆ, ಅದರಿಂದ ಮಕ್ಕಳು ಆಗೋದಿಲ್ಲ, ಮದುವೆನೂ ಆಗೋದಿಲ್ಲ.
ಹ್ಮ್
ಆದ್ರೆ ಅಷ್ಟೊಂದು ಸರ್ಪಗಳನ್ನ ಯಜ್ಞದಲ್ಲಿ ಆಹುತಿ ಮಾಡಿರೋದ್ರಿಂದ ನಿನಗೆ ಮಕ್ಕಳಾಗಿಲ್ಲ ಅಂತ ಹೇಳ್ತಾರೆ.
ಹ್ಮ್
ಇದಕ್ಕೆ ಪರಿಹಾರ ಏನು ಅಂತ ಆಸ್ತಿಕ ಮಹಾಮುನಿಗಳನ್ನೇ ಕೇಳಿದಾಗ ಆಗ ರಾಜ ಜನಮೇಜಯನಿಗೆ ಒಂದು ಪರಿಷ್ಕಾರಕ್ಕೋಸ್ಕರವಾಗಿ ಒಂದು ಉತ್ತರ ಹೇಳ್ತಾನೆ ಈ ಆಸ್ತಿಕ ಮಹಾಮುನಿ.
ಹ್ಮ್ ಹ್ಮ್ ಹ್ಮ್
ಈ ನಾಗಗಳೆಲ್ಲ ಪೂಜೆ ಮಾಡ್ತಕ್ಕಂಥ ನಾಗಗಳ ಆರಾಧ್ಯ ದೈವ ಶಿವ. ಆ ಶಿವನನ್ನ ನವಪಾಷಣದಿಂದ ನಿರ್ಮಾಣ ಮಾಡಿ ನೀನು ಪ್ರತಿಷ್ಠಾಪನೆ ಮಾಡು, ಆಗ ನಿನಗಿರ್ತಕ್ಕಂಥ ಸರ್ಪದೋಷಗಳೆಲ್ಲ ವಿಮುಕ್ತಿ ಆಗತ್ತೆ, ನಿನಗೆ ಸಂತಾನ ಭಾಗ್ಯದ ಅನುಗ್ರಹ ಆಗತ್ತೆ ಅಂತ ಹೇಳ್ತಾರೆ. ಆಗ ಜನಮೇಜಯ ಮತ್ತೆ ಪ್ರಾರ್ಥನೆ ಮಾಡ್ತಾರೆ ಆಸ್ತಿಕ ಮಹಾಮುನಿಗಳಲ್ಲಿ. ಆಸ್ತಿಕ ಮಹಾಮುನಿಗಳು ತಮ್ಮ ಶಕ್ತಿಯಿಂದ ಒಂದು ನವಪಾಷಣ ಲಿಂಗವನ್ನ ನಿರ್ಮಾಣ ಮಾಡಿ ಈ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಹೇಳಿ ಸಾನ್ನಿಧ್ಯದ ವಿಶೇಷ. ಅದಕ್ಕೆ ಸಾನ್ನಿಧ್ಯ ಎಂಟು ಸಾವಿರ ವರ್ಷಗಳ ಕಾಲ ಇತಿಹಾಸ ಇರುವಂತದ್ದು.
ಹ್ಮ್
ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ಸೂರ್ಯನ ಕಿರಣ ಶಿವನ ಮೇಲೆ ಬೀಳುತ್ತೆ, ಇದು ಬಹಳ ವಿಶೇಷ.
ಹ್ಮ್
ಬೆಳಗ್ಗೆ ಆರರಿಂದ ಏಳುವರೆ ಒಳಗಡೆ ಬೀಳುತ್ತೆ.
ಹೌದಾ?
ಗವಿಗಂಗಾಧರನಾಥ ಸ್ವಾಮಿ ದೇವಸ್ಥಾನದಲ್ಲಿ ಸಂಕ್ರಾಂತಿ ದಿನ ನಾಲ್ಕೂವರೆಗೆ ಬೀಳತ್ತೆ.
ಹ್ಮ್
ಆದ್ರೆ ಇಲ್ಲಿ ರಥಸಪ್ತಮಿಯಿಂದ ಶಿವರಾತ್ರಿವರೆಗೂ ನೋಡಿ, ಗುಹ್ಯಾಂತರ ದೇವಸ್ಥಾನ ಇದು, ಭೂಮಿಯಿಂದ ಎರಡಡಿ ಕೆಳಗಡೆ ಇರೋದು.
ಹ್ಮ್ ಹ್ಮ್
ಆದ್ರೂ ಸಹ ಸೂರ್ಯನ ಕಿರಣ ದೇವ್ರ ಮೇಲೆ ಬೀಳುತ್ತೆ, ಇದು ಬಹಳ ವಿಶೇಷ.
ಅಂದರೆ ಜಾಗ ಮಾಡಿದಾರಾ ಸ್ವಾಮಿ ಅದು?
ಜಾಗ ಏನು ಮಾಡಿಲ್ಲ, ಎದುರಿಗೆ ಬೀಳತ್ತೆ.
ಹಾಂ, ಹೌದಾ? ಓಕೆ.
ಸೂರ್ಯ ಭೂಮಿಯಿಂದ ಸಾವಿರಾರು ಅಡಿ ಮೇಲಿದ್ರು ಸಹ ಇಲ್ಲಿ ಮೊದಲು ರಥಸಪ್ತಮಿ, ರಥ ಅಂದ್ರೆ ಹೊಸ ರಥ ಹೇಳ್ತಾನೆ, ಆಗ ಇಲ್ಲಿ ಮೊದಲು ಪೂಜೆ ಸಲ್ಲಿಸಿ ಆಮೇಲೆ ರಥ ಹೇಳ್ತಾನೆ ಅನ್ನುವಂಥದ್ದು ಇತಿಹಾಸ.
ಹ್ಮ್ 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 ಹ್ಮ್
ಈ ಸಾನ್ನಿಧ್ಯಕ್ಕೆ ಕಾಶಿ ವಿಶ್ವನಾಥ ಅಂತ ಯಾಕೆ ಹೆಸರು ಬಂತು ಅಂದ್ರೆ, ರಥಸಪ್ತಮಿಯ ದಿನ ಶಿವ ಹೋಗಿ ಕಾಶಿಯಲ್ಲಿ ಪೂಜೆ ಮಾಡ್ಕೊಂಡು ಬಂದು ಹೊಸ ರಥನ ಏರ್ತಾ ಇದ್ನಂತೆ.
ಹ್ಮ್ ಹ್ಮ್
ಅದಾದ ಮೇಲೆ ಇಲ್ಲಿ ಬೆಳಕು ಬೀರಿ ಅದಾದ ಮೇಲೆ ರಥ ಏರ್ತಾ ಇದ್ದ ಅಂತ ಹೇಳಿ ಪುರಾಣಗಳು ಹೇಳುತ್ತೆ.
ಓಕೆ.
ಹಾಗಾಗಿ ಇಲ್ಲಿ ಕಾಶಿ ವಿಶ್ವನಾಥ ಅಂತ ಹೇಳಿ ಸ್ವಾಮಿಗೆ ಹೆಸರು ಬಂದಂತದ್ದು ಬಹಳ ವಿಶೇಷವಾಗಿರುವಂತದ್ದು.
ಹ್ಮ್ ಹ್ಮ್
ಇಲ್ಲಿ ಪ್ರತಿ ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ ತ್ರಯೋದಶಿಯಲ್ಲಿ ತೀರ್ಥ ಸ್ನಾನ ಆಗತ್ತೆ.
ಹ್ಮ್
ಪ್ರದೋಷ ಕಾಲ ಅಂದ್ರೆ ಶಿವ ವಿಷವನ್ನ ಉಂಡಂತಹ ಸಮಯ ಅಂತ ಹೇಳಿ.
ಹ್ಮ್ ಸ್ವಲ್ಪ.
ಹಿಂದೆ ಅಮೃತ ಮಂಥನ ಮಾಡ್ಬೇಕಾದ್ರೆ ಎಲ್ಲವೂ ಬರುತ್ತೆ, ಅದರಲ್ಲಿ ವಿಷವೂ ಸಹ ಬರುತ್ತೆ.
ಹ್ಮ್ ಹ್ಮ್
ಆಗ ಆ ವಿಷವನ್ನ ಸಂತೋಷವಾಗಿ ಜಗತ್ತನ್ನ ಉಳಿಸೋದಕ್ಕೋಸ್ಕರವಾಗಿ ಸ್ವೀಕಾರ ಮಾಡಿದ್ದು ಶಿವ.
ಹೌದು.
ಆಗನೇ ಸ್ವಾಮಿಗೆ ನೀಲಕಂಠ ಅಂತ ಹೆಸರು ಬಂದಿದ್ದು. ಒಂದ್ ಹಾವು ಕಚ್ಚಿದ್ರೆ ರಾತ್ರಿ ಎಲ್ಲ ಎದ್ದಿರ್ಬೇಕು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಅಂತದ್ರಲ್ಲಿ ಶಿವ ಇಷ್ಟೊಂದು ಕಾರ್ಕೋಟಕ ವಿಷ ಕುಡ್ದಿದ್ದಾಗ ಅವನು ಪ್ರಜ್ಞಾಹೀನನಾಗ್ತಾನೆ.
ಹ್ಮ್
ಆ ಸಮಯದಲ್ಲಿ ಆಕಾಶ ಗಂಗೆ ಧಾರಾಕಾರವಾಗಿ ಶಿವನ್ ತಲೆ ಮೇಲೆ ಬೀಳ್ತಾಳೆ, ಅವನನ್ನ ಎಚ್ಚರಿಸೋದಕ್ಕೋಸ್ಕರ.
ಹ್ಮ್ ಹ್ಮ್
ಆಗ ಆ ಸಮಯನ ಪ್ರದೋಷ ಅಂತ ಕರಿತೀವಿ.
ಹ್ಮ್
ಆಗ ಆಕಾಶ ಗಂಗೆಯೇ ಸ್ವಾಮಿ ಮೇಲೆ ಸುರಿದಂತ ಸಮಯ ಆಗಿರೋದ್ರಿಂದ ಆಗ ಸ್ವಾಮಿ ಮೇಲೆ ಬಿದ್ದಂತ ನೀರು ಅಮೃತಮಯವಾಗತ್ತೆ.
ಹ್ಮ್
ಆ ಅಮೃತಮಯವಾದಂತ ತೀರ್ಥದಿಂದ ಭಕ್ತಾದಿಗಳಿಗೆ ಸ್ನಾನ ಮಾಡಿಸೋದ್ರಿಂದ ಅಷ್ಟದಾರಿದ್ರ ನಾಶ ಆಗತ್ತೆ.
ಹ್ಮ್ ಹ್ಮ್
ಮತ್ತೆ ಸಂತಾನದ ಭಾಗ್ಯ ಇಲ್ಲ ಅಂದ್ರೆ, ಆಗ್ಲೇ ಹೇಳಿದ್ನಲ್ಲ, ಸಂತಾನ ಭಾಗ್ಯಕ್ಕೋಸ್ಕರನೇ ಇಲ್ಲಿ ಪ್ರಧಾನವಾಗಿ ಪ್ರತಿಷ್ಠೆ ಮಾಡಿರೋದು ಅಂತ, ಸಂತಾನ ಭಾಗ್ಯ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದಾದ್ಮೇಲೆ ಮದುವೆ ಆಗದಿರೋ ಇರುವಂತವ್ರಿಗೆ ಇಲ್ಲಿ ಕಂಕಣ ಕಟ್ಸ್ಕೊಳ್ಳೋದ್ರಿಂದ ಮದುವೆ ಆಗತ್ತೆ. ಆಮೇಲೆ ಇಲ್ಲಿ ಸ್ವಾಮಿಯ ದೇವಸ್ಥಾನದಲ್ಲಿ ಅಂದ್ರೆ ಇದು ಮೂರ್ ಸಾರಿ ಜೀರ್ಣೋದ್ಧಾರ ಆಗಿರೋದು.
ಹ್ಮ್
ಒಂದು ಸಾರಿ ಅಂದ್ರೆ ರಾಜ ರಾಜರಾಜ ಚೋಳ, ರಾಜೇಂದ್ರ ಚೋಳ, ಕರಿಕಾಳ ಚೋಳ ಚೋಳರು ಬರ್ತಾರೆ.
ಹ್ಮ್ ಹ್ಮ್
ಇದರಲ್ಲಿ ಕರಿಕಾಳನ ಚೋಳನ ಕಾಲದಲ್ಲಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿದ್ದು, ಆಮೇಲೆ ಕೆಂಪೇಗೌಡರು, ಅದಾದ್ಮೇಲೆ ಊರವರ ಸಮ್ಮುಖದಲ್ಲಿ ಮೂರ್ ಸರಿ ಜೀರ್ಣೋದ್ಧಾರ ಆಗಿರೋ ದೇವಸ್ಥಾನ.
ಹ್ಮ್ ಹ್ಮ್
ಅದಕ್ಕೆ ಇಷ್ಟೊಂದು ಗಟ್ಟಿಯಾಗಿರೋದು. ಮೂರ್ ಸರಿ ದೇವಸ್ಥಾನ ಜೀರ್ಣೋದ್ಧಾರ ಆಗಿರುವಂತದ್ದು ಬಹಳ ವಿಶೇಷವಾಗಿರುವಂತದ್ದು.
ಹ್ಮ್ ಹ್ಮ್
ಇಲ್ಲಿಗೆ ನಂಬಿಕೆ ಮತ್ತೆ ಶ್ರದ್ಧೆಯಿಂದ ಯಾರು ಬರ್ತಾರೆ ಅವರಿಗೆ ಖಂಡಿತವಾಗ್ಲೂ ಅಭಿಷ್ಟಾನುಗ್ರಹ ಆಗತ್ತೆ.
ಹ್ಮ್
ಶಿವ ಯಾವಾಗ್ಲೂ ಭಕ್ತಾನುಗ್ರಹ ಕಾರಕ. ಯಾಕೆ ಅಂದ್ರೆ ಭಕ್ತರು ಏನಾದ್ರೂ ಕೇಳಿ ಆ ಭಗವಂತ ಇಲ್ಲ ಅನ್ನೋದೇ ಇಲ್ಲ.
ಹ್ಮ್
ಉದಾಹರಣೆಗೆ ರಾವಣನಿಗೆ ಆತ್ಮಲಿಂಗ ಕೊಟ್ಟ, ತನ್ನ ಸತಿಯನ್ನೂ ಸಹ ರಾವಣನ ಜೊತೆ ಕಳಿಸ್ತಾ, ಆ ರೀತಿಯಾದಂತಹ ಮಹಾಭಕ್ತಾನುಗ್ರಹ ಕಾರಕ ತ್ರಿಮೂರ್ತಿಗಳಲ್ಲಿ ಶಿವ ಮಾತ್ರನೇ.
ಹ್ಮ್ ಹ್ಮ್ ಹ್ಮ್
ಶಿವ ಅಂದ್ರೆ ಎಂತದ್ದೇ ಸಂಕಷ್ಟಗಳಿದ್ರು ದೂರ ಆಗತ್ತೆ ಅಂತ ಹೇಳಿ ಶಿವನ ಆಜ್ಞೆ ಇಲ್ದಿರ ನೀವು ದೇವಸ್ಥಾನಕ್ಕೆ ಬರೋದಕ್ಕಾಗೋದೇ ಇಲ್ಲ. ನೀವು ನೂರು ದೇವಸ್ಥಾನಗಳಿಗೆ ಹೋಗಬಹುದು, ಆದ್ರೆ ಶಿವನ ಅನುಜ್ಞೆ ಇಲ್ಲದೆ ಶಿವನ ಆಲಯಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ.
ನಿಜ.
ಅವನ ಪ್ರೇರಣೆ ಇದ್ದಾಗ ಮಾತ್ರನೇ ಇಲ್ಲಿ ನೀವು ಸಾನ್ನಿಧ್ಯಕ್ಕೆ ಬರುವಂತದ್ದಾಗುವಂಥದ್ದು. ಅವನ ಪ್ರೇರಣೆ ಯಾವಾಗಿದೆ ಆವಾಗ ಭಕ್ತಾದಿಗಳು ಬಂದು ಖಂಡಿತವಾಗ್ಲೂ ಇಲ್ಲಿ ದರ್ಶನ ಮಾಡ್ತಾರೆ.
ಹ್ಮ್ ಹ್ಮ್
ಭಕ್ತಾದಿಗಳು ಅವನ ಪ್ರೇರಣೆಯಿಂದ ಬಂದು ದರ್ಶನ ಮಾಡಿಸುವಂಥದ್ದು ಖಂಡಿತವಾಗ್ಲೂ ಅವನು ಮಾಡ್ತೇ ಮಾಡ್ತಾನೆ. ಶ್ರದ್ಧಾ ಭಕ್ತಿಯಿಂದ ಬನ್ನಿ, ಭಗವಂತ ಖಂಡಿತವಾಗ್ಲೂ ಅನುಗ್ರಹ ಮಾಡ್ತಾನೆ.
ಹ್ಮ್
ಎಲ್ಲರಿಗೂ ಒಳ್ಳೇದಾಗ್ಲಿ. ಪ್ರಕೃತಿಯನ್ನ ಖಂಡಿತವಾಗ್ಲೂ ಉಳಿಸಿ. ಯಾವಾಗ ನೀವು ಪ್ರಕೃತಿಯನ್ನ ಉಳಿಸ್ತೀರಾ ಆಗ ನಮ್ಮ ಮಕ್ಕಳು ನಮ್ಮ ಮೊಮ್ಮಕ್ಕಳನ್ನ ಪ್ರಕೃತಿ ಖಂಡಿತವಾಗ್ಲೂ ಉಳಿಸುತ್ತೆ. ಇವಾಗ ನಾವು ಪ್ರಕೃತಿಯನ್ನ ವಿನಾಶ ಮಾಡ್ತಾ ಇದೀವಿ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಪ್ರಕೃತಿಯನ್ನ ಹಾಳು ಮಾಡ್ತಕ್ಕಂಥವನು ಮನುಷ್ಯ ಮಾತ್ರನೇ.
ಹ್ಮ್ ಹ್ಮ್
ಮರ ಕಡಿಯೋದಿರ್ಲಿ, ಭೂಮಿಯನ್ನ ಅಗಿಯೋದಿರ್ಲಿ, ಬಂಡೆಯನ್ನ ಒಡೆಯೋದಿರ್ಲಿ, ಇದನ್ನೆಲ್ಲ ಮಾಡುವಂಥದ್ದು ಮನುಷ್ಯ ಮಾತ್ರನೇ.
ಹೌದು.
ಹಾಗಾಗಿ ದಯವಿಟ್ಟು ಪ್ರಕೃತಿಯನ್ನ ಉಳಿಸಿ, ಅಂತರ್ಜಲವನ್ನ ಬೆಳೆಸಿ.
ಹ್ಮ್
ಇವಾಗ ಎಲ್ಲಿ ಬೋರ್ ಹಾಕಿದ್ರು ನೀರ್ ಸಿಗ್ತಾ ಇಲ್ಲ ಅನ್ನುವಂಥ ಕಾರಣ ಏನು ಅಂದ್ರೆ, ಮನೆ ಮುಂದೆ ಎಲ್ಲ ಸಿಮೆಂಟ್ ಹಾಕ್ಬಿಡ್ತೀರಾ, ಇಲ್ಲಿ ನಿಮ್ಮ ಬೋರ್ಗೆ ನೀರ್ ಎಲ್ಲಿಂದ ಬರುತ್ತೆ?
ಹ್ಮ್
ಒಂದು ಹೊಂಡ ಮಾಡಿ ಅದರಲ್ಲಿ ಜಲ್ಲಿ ಹಾಕಿ, ಅದ್ರ ಮೇಲೆ ಮಣ್ಣು ಹಾಕಿ, ಮತ್ತೆ ಜಲ್ಲಿ ಹಾಕಿ, ನಿಮ್ಮ ಮಳೆ ನೀರು ಅಂದ್ರೆ ನಿಮ್ಮ ಮನೆ ಮೇಲೆ ಬಿದ್ದಂತ ನೀರು ಅದ್ರಲ್ಲಿ ಶೇಖರಣೆ ಮಾಡಿ ಆ ಬೋರ್ಗೆ ಹೋಗೋ ಹಾಗೆ ನೀರನ್ನ ವ್ಯವಸ್ಥೆ ಮಾಡಿ, ಆಗ ಅಂತರ್ಜಲ ಅಭಿವೃದ್ಧಿ ಆಗತ್ತೆ.
ಹ್ಮ್ ಹ್ಮ್
ಒಳ್ಳೇದಾಗ್ಲಿ. ನಮ್ಮ ಭಾರತದಲ್ಲಿ ಭಾರತದಲ್ಲಿ ಇರ್ತಕ್ಕಂಥ ಎಲ್ಲಾ ಜನಗಳು ಸಹ ಸುಭಿಕ್ಷೆಯಿಂದ ಇರ್ಲಿ, ಒಳ್ಳೇದಾಗ್ಲಿ.
ಹ್ಮ್
ಭಾರತದಲ್ಲಿ ಬೇಗ ಕನಕವೃಷ್ಟಿ ಆಗ್ಲಿ.
ಎಲ್ಲರೂ ಸ್ವಾಮಿ, ದೇವಸ್ಥಾನದ ಮಹಿಮೆ ಬಗ್ಗೆ ಹೇಳಿದ್ರಿ, ಜೊತೆಗೆ ನೀರನ್ನ ಯಾವ ರೀತಿಯಾಗಿ, ಪ್ರಕೃತಿಯನ್ನ ಯಾವ ರೀತಿಯಾಗಿ ಕಾಪಾಡಬೇಕು ಅಂತ ಹೇಳಿದ್ರಿ.
ನಮಸ್ಕಾರ,
ಆ ನಿಮ್ಮಂತಹವರ ಒಂದು ಮಾರ್ಗದರ್ಶನ ಖಂಡಿತ ಎಲ್ರಿಗೂ ಬೇಕು. ಆ ಧನ್ಯವಾದಗಳು ಸ್ವಾಮಿ.
ನಮಸ್ಕಾರ.
ಅಮ್ಮ ನಮಸ್ಕಾರ, ನಿಮ್ಮ ಹೆಸರೇನು?
ಶಮ ಅಂತ.
ಶ್ಯಾಮ. ದೇವಸ್ಥಾನಕ್ಕೆ ಬರ್ತಿರ್ತೀರಾ ಯಾವಾಗೂ?
ಹಾಂ, ಇದು ಸರಿ ಮೂರನೇ ಸರಿ ಬಂದಿರೋದು. ಮೂರು ತಿಂಗಳಲ್ಲಿ ಮೂರು ಸರಿ ಬಂದಿದ್ದೀನಿ.
ಓಕೆ. ಎಲ್ಲಿಂದ ಬಂದಿರೋದು?
ದಾವಣಗೆರೆಯಿಂದ.
ದಾವಣಗೆರೆಯಿಂದ. ಎಲ್ಲಿ ಗೊತ್ತು, ಹೆಂಗೆ ಗೊತ್ತಾಯ್ತು ನಿಮಗೆ ದೇವಸ್ಥಾನ ಇದೆ?
ನಾನು ಫೇಸ್ಬುಕ್ಕಲ್ಲಿ ನೋಡಿದ್ದೆ, ಮತ್ತು ತಮ್ಮನ ಮನೆ ಇಲ್ಲೇ ಇರೋದು, ಅವನು ಕೂಡ ಹೇಳಿದ್ದ ಅಂತ ಬಂದಿದ್ದೆ.
ಹ್ಞೂ ಹ್ಞೂ ಓಕೆ.
ಚೆನ್ನಾಗಾಗಿದೆ ಬಂದಾಗಿಂದ. ಈಗ ಸ್ವಲ್ಪ ಆರೋಗ್ಯ ಸಮಸ್ಯೆ ಇರೋದ್ರಿಂದ ಈಗ ಕೇಳ್ಕೊಂಡು ಹೋಗಿ ಬಂದಿದ್ದೀವಿ ಅಷ್ಟೇ.
ಹ್ಞೂ ಹ್ಞೂ ಸೋಷಿಯಲ್ mediadali ತುಂಬ ಒಂದು ವೈರಲ್ ಆಗಿರೋಂತಹ ಒಂದು ದೇವಸ್ಥಾನ.
ಏನು ಸಮಸ್ಯೆ ಇದ್ರು ಫಸ್ಟ್ ಆ ವೈರಲ್ಗೋಸ್ಕರ ಬಂದಿಲ್ಲ, ಭಕ್ತಿಯಿಂದ ಬಂದಿದ್ದೀವಿ ನಾವು.
ಭಕ್ತಿಯಿಂದ. ಓಕೆ.
ನಮಗೆ ಬೆಂಗಳೂರಲ್ಲಿ ಹುಟ್ಟಿ ಬೆಳೆದು ನಮಗೆ ಗೊತ್ತಿರಲಿಲ್ಲಲ್ಲ, ಅದಕ್ಕೋಸ್ಕರ ಬಂದಿದ್ದೀವಿ ಅಷ್ಟೇ, ತಿಳ್ಕೊಳ್ಳೋಣ ಅಂತ.
ಹ್ಞೂ ಹ್ಞೂ ನಿಜ, ಇದು ಗೊತ್ತಾಗಬೇಕು ಸಾಕಷ್ಟು ಜನರಿಗೆ.
ಎಲ್ಲ ದೇವರು ಒಂದೇನೆ, ವೈರಲ್ ಮಾಡಿದ ತಕ್ಷಣ ದೇವ್ರು ದೊಡ್ಡದಾಗಲ್ಲ, ಬಟ್ ಭಕ್ತಿಯಿಂದ ಬರ್ಬೇಕಷ್ಟೇ ನಾವು.
ಹೌದು, ಬರಬೇಕು, ಸಾಕಷ್ಟು ಜನರಿಗೆ ಗೊತ್ತಾಗಬೇಕು ಈ ಥರದ ಒಂದು ದೇವರ ದೇವಾಲಯ ಇದೆ ಅಂತ.
ಹೌದು, ಎಲ್ಲ ಕಡೆನೂ ಇದೆ ಮೇಡಮ್, ವಿದೇಶ ವಿದೇಶ ಎಲ್ಲ ದೇವರಿದೆ, ಬಟ್ ಭಕ್ತಿಯಿಂದ ಬಂದಷ್ಟೇ ಎಲ್ಲ ಒಳ್ಳೇದಾಗತ್ತೆ ಅಷ್ಟೇ.
ಹೌದು, ನಿಜ. Thank you madam.
ನಾವು ನಮ್ಮನ್ನೇ ಸಮರ್ಪಣೆ ಮಾಡ್ಕೊಂಡಿದ್ದೀವಿ ನಾವು.
ಹ್ಞೂ ಸ್ನೇಹಿತರೆ, ನಾವು ನೋಡ್ತಾ ಇರೋದು ಕಾಶಿ ವಿಶ್ವನಾಥನ ದೇವಾಲಯ, ಅಟ್ಟೂರು ಲೇಔಟ್. ಸ್ನೇಹಿತರೆ, ನಾವೀಗ ದೇವಾಲಯದ ಆವರಣದ ಒಳಗಡೆ ಬಂದಿದ್ದೀವಿ. ತುಂಬಾನೇ ಅದ್ಭುತವಾದಂತಹ ಕಾಶಿ ವಿಶ್ವನಾಥನ ದೇವಾಲಯ. ಹೊರಗಡೆ ತುಂಬಾನೇ ಅದ್ಭುತವಾಗಿ ಇದೆ. ಒಂದು ನೇಚರ್, ಮರಗಳಿರಬಹುದು ಅಥವಾ ಪಕ್ಷಿಗಳ ಕೂಗು ಇರಬಹುದು, ನಮ್ಮ ಕಿವಿಗೆ ಮತ್ತಷ್ಟು ಇಂಪನ ಕೊಡುತ್ತೆ. ಆ ಒಂದು ದೇವಾಲಯದ ಆವರಣದ ಸೊಗಸು ನಮ್ಮನ್ನ ಆನಂದದಲ್ಲಿ ಮುಳುಗಿಸುತ್ತೆ. ನೋಡ್ತಿದ್ದೀವಿ ನಾವು ಕಾಶಿ ವಿಶ್ವನಾಥನ ದೇವಾಲಯ, ಅಟ್ಟೂರು ಲೇಔಟ್. ನಾವು ಮೇನ್ ಎಂಟ್ರೆನ್ಸ್ ಅಲ್ಲಿ ದೇವಾಲಯದ ಒಂದು ಆವರಣದಲ್ಲಿ ಎಂಟರ್ ಆಗ್ತಾ ಇದ್ದಂಗೆ ತುಂಬಾನೇ ಅದ್ಭುತವಾದಂತಹ ಕಾಶಿ ವಿಶ್ವನಾಥನ ಗೋಪುರದ ದರ್ಶನ ಆಗುತ್ತೆ. ತುಂಬಾ ಸೊಗಸಾದಂತಹ ಬಿಲ್ವ ವೃಕ್ಷ, ಅರಳಿ ಮರ ಹಾಗೆ ಬೇವಿನ ವೃಕ್ಷಗಳನ್ನ ಕೂಡ ನಾವು ಈ ದೇವಾಲಯದ ಆವರಣದಲ್ಲಿ ನೋಡ್ತೀವಿ. ಪುರಾಣ ಪ್ರಸಿದ್ಧ ಮಹಾಭಾರತದ ಕಾಲದಿಂದಲೂ ಕೂಡ ಆ ಇದ್ದಂತಹ ದೇವಾಲಯ ಇದು. ಅದಾದ ನಂತರ ರಿನೋವೇಷನ್ ಆಗಿದೆ. ಅದನ್ನು ಕೂಡ ಅರ್ಚಕರು ಈ ನಮ್ಮ ಜೊತೆ ಹಂಚ್ಕೊಂಡಿದ್ದಾರೆ. ಎಷ್ಟು ವರ್ಷಗಳಿಂದ ಈ ದೇವಾಲಯ ಇದೆ, ಹಾಗೆಯೇ ಇಲ್ಲಿನ ಮಹತ್ವ ಏನು, ಸ್ಥಳ ಪುರಾಣ ಏನು, ಎಲ್ಲವನ್ನು ಕೂಡ ಅದ್ಭುತವಾಗಿಯೇ ಅರ್ಚಕರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಆ ದೇವಾಲಯದ ಆವರಣವನ್ನ ನೋಡ್ತಾ ಇದ್ವಿ ಸ್ನೇಹಿತರೆ. ಆ ಇದೇನೆ ಅಟ್ಟೂರು ಲೇಔಟ್ನಲ್ಲಿ ಇರ್ತಕ್ಕಂತಹ ಕಾಶಿ ವಿಶ್ವೇಶ್ವರನ ದಿವ್ಯವಾದಂತಹ ಅದ್ಭುತವಾದಂತಹ ಸನ್ನಿಧಾನ. ಇಲ್ಲಿ ಹೋಮ ನಡೆಯುತ್ತೆ ಪ್ರತಿ ಆ ಪ್ರದೋಷ, ಹುಣ್ಣಿಮೆ, ಆ ಅಮಾವಾಸ್ಯೆಗಳ ದಿನಗಳಂದು ತುಂಬಾನೇ ಅದ್ಭುತವಾಗಿ ಇಲ್ಲಿ ಪೂಜೆ ಆ ನಡೆಯುತ್ತೆ. ಅಂತಹ ಸಂದರ್ಭಗಳಲ್ಲಿ ಓಂ ನಮಃ ಶಿವಾಯ ಎನ್ನುವಂತಹ ಶಿವನ ಬೀಜಾಕ್ಷರಿ ಮಂತ್ರದೊಂದಿಗೆ ದೇವಾಲಯದ ಆವರಣದಲ್ಲಿ ಒಳಗಡೆ ಹೋಗ್ತಾ ಇದ್ದೀನಿ. ನೀವು ಕೂಡ ನನ್ನ ಜೊತೆ ಬನ್ನಿ. ಇದೇನೇ ನೋಡಿ, ಸುಮಾರು ಎಂಟು ಸಾವಿರ ವರ್ಷಗಳ ಇತಿಹಾಸ ಇರುವಂತಹ ಪುರಾಣ ಪ್ರಸಿದ್ಧವಾದಂತಹ ಮಹಾಭಾರತದ ಕಾಲದಿಂದಲೂ ಕೂಡ ಇರುವಂತಹ ದೇವಾಲಯ. ಇಲ್ಲಿ ನೋಡ್ತಿದ್ವಲ್ವ ನಾವು, ಈ ಸ್ಥಳದಲ್ಲೇನೆ ಆ ಓಂ ನಮಃ ಶಿವಾಯ ಎನ್ನುವಂತಹ ಬೀಜಾಕ್ಷರಿ ಮಂತ್ರವನ್ನ ಹೇಳ್ಕೋಬೇಕು. ಇಲ್ಲಿ ನಾವು ಜೋಡಿ ಮತ್ಸ್ಯಗಳನ್ನ ನೋಡ್ತೀವಿ. ವಿವಾಹ ದೋಷ ನಿವಾರಣೆಗೆ ಇಲ್ಲಿ ಬಂದು ಪೂಜೆಯನ್ನ ಮಾಡ್ತಾರೆ. ವಿಶೇಷವಾಗಿ ವಿಶೇಷವಾಗಿ ಈ ದೇವಾಲಯದಲ್ಲಿ ವಿವಾಹ ತಡವಾಗುವಂತಹವರು ಹಾಗೇನೆ ವಿವಾಹ ಆಕಾಂಕ್ಷಿಗಳು ಬಂದು ಪೂಜೆಯನ್ನ ಮಾಡಿಸುವುದರಿಂದ, ಆ ಹರಕೆಯನ್ನ ಮಾಡ್ಕೊಳ್ಳೋದ್ರಿಂದ, ಹಾಗೆ ಆ ಭಗವಂತನಲ್ಲಿ ಬೇಡ್ಕೊಳ್ಳೋದ್ರಿಂದ ಆ ಶೀಘ್ರವಾಗಿ ಪರಿಹಾರ ಸಿಗುತ್ತೆ ಅನ್ನೋದು ಇಲ್ಲಿನ ಭಕ್ತರ ಅಭಿಪ್ರಾಯ. ಹಾಗೆ ಬರುವಂತಹ ಅವರ ಒಂದು ಆ ಸ್ವಂತ ಅನುಭವದ ಮಾತುಗಳು ಕೂಡ. ಅದಾದ ನಂತರ ನಾವು ನೋಡೋದು ಇಲ್ಲಿ ನಾಗನ ಒಂದು ಚಿತ್ರವನ್ನ ನೋಡ್ತೀವಿ. ಇದು ಕೂಡ ನಾಗದೋಷ ಪರಿಹಾರಕ್ಕೆ ನಾವು ನೋಡ್ಬೋದು. ಆ ಶಿವ್ ನಾಗದೋಷ ಅಥವಾ ಆ ಶಿವನಿಗೆ ತುಂಬಾನೇ ಆ ಪೂಜೆ ಮಾಡುವಂತಹವರು ನಾಗಗಳು. ಆ ನಾಗಗಳ ದೃಶ್ಯವನ್ನ ಕೂಡ ನೋಡ್ತಾ ಇದ್ವಿ. ಇಲ್ಲಿ ಬರುವಂತಹವರಿಗೆ ನಾಗದೋಷ ಪರಿಹಾರ ಆಗುತ್ತೆ ಅನ್ನೋ ಒಂದು ಇತಿಹಾಸ ಕೂಡ ನಮಗೆ ಈಗಾಗಲೇ ತಿಳ್ಕೊಂಡಿದ್ವಿ. ಈಗ ನಾವು ದಿವ್ಯವಾದಂತಹ ಕಾಶಿ ವಿಶ್ವನಾಥನ ದರ್ಶನವನ್ನ ಕೂಡ ಪಡ್ಕೊಳ್ತಾ ಇದ್ವಿ. ದೇವಾಲಯದ ಒಂದು ಆವರಣದ ಒಳಗಡೆ ಗರ್ಭಗುಡಿಯಲ್ಲಿರ್ತಕ್ಕಂತಹ ದಿವ್ಯವಾದಂತಹ ಕಾಶಿ ವಿಶ್ವೇಶ್ವರ ಸ್ವಾಮಿಯ ಸನ್ನಿಧಾನ ಇದೇನೆ ನೋಡಿ. ಅದ್ಭುತವಾದಂತಹ ಶಿವಲಿಂಗವನ್ನ ನೋಡ್ತೀವಿ, ಕಾಶಿ ವಿಶ್ವನಾಥನನ್ನ ನೋಡ್ತೀವಿ. ಆ ದಿವ್ಯವಾದಂತಹ ಒಂದು ಸನ್ನಿಧಾನ ನೋಡೋದಿಕ್ಕೆ ಎರಡು ಕಣ್ಣೇ ಸಾಕಾಗಲ್ಲ ಆ ಭಗವಂತನನ್ನ. ಅಂತಹ ದಿವ್ಯವಾದಂತಹ ದೇವಾಲಯ ಸ್ನೇಹಿತರೆ. ಆದರೆ ನೀವು ಕೂಡ ಭೇಟಿಯನ್ನ ಕೊಡಿ. ಆ ಆಗಿಲ್ಲ ಅಂದಾಗ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ, ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನೋಡಿದ್ರಲ್ಲ ಸ್ನೇಹಿತರೆ, ನನ್ನ ಇವತ್ತಿನ ದಿವ್ಯವಾದಂತಹ ಕಾಶಿ ವಿಶ್ವನಾಥನ ದೇವಾಲಯದ ದರ್ಶನವನ್ನ. ವಿಡಿಯೋ ತಮಗೆಲ್ರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದೇವಸ್ಥಾನದ ಬಗ್ಗೆ ಗೊತ್ತಿರುವಂತಹವರಾದರೆ ಖಂಡಿತ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.